ಕಾಗೆ ಮತ್ತು ಅಜ್ಜಿಯ ಕಥೆ ಆಪತ್ತು ಸಮಯದ ಮಿತ್ರ. ಹೆಸರಾಂತ ಹಳ್ಳಿಯೊಂದರಲ್ಲಿ ವಾಸಿಸುತ್ತಿದ್ದಳು ಸೀತಮ್ಮ ಅಜ್ಜಿ. ಅವರು ಹಳ್ಳಿಯ ಹಿರಿಯರೂ ಜಾಣ್ಮೆಯೂ ತುಂಬಿದವರೂ ಆಗಿದ್ದಳು. ಕಣ್ಣು ಮಂಕಾಗಿದ್ದರೂ ಹೃದಯ ಶುದ್ಧವಾಗಿತ್ತು. ಅವರ ಮನೆ ಹಳ್ಳಿಯ ಬಯಲಿನಲ್ಲಿತ್ತು. ಕೆರೆಯ ಹತ್ತಿರವಿದ್ದ ಶಾಂತಿಯಾದ ಕಲ್ಲಿನ ಮನೆ. ಸೀತಮ್ಮ ಅಜ್ಜಿ ಹತ್ತಿರದ ಸ್ನೇಹಿತನೇ ಒಂದು ಕಾಗೆ. ಹೌದು, ಕಪ್ಪು ಕಪ್ಪಾಗಿ ಹೊಳೆಯುತ್ತಿದ್ದ ಒಂದು ಚಾಣಾಕ್ಷ ಕಾಗೆ. ಅಜ್ಜಿ ಅದಕ್ಕೆ ಬುಡ್ಡಿ ಎಂದು ಹೆಸರಿಟ್ಟಿದ್ದಳು. ಪ್ರತಿದಿನ ಬೆಳಗ್ಗೆ ಅಜ್ಜಿ ದೇವರ ಪೂಜೆ ಮುಗಿಸಿ ಹಸಿವಾದ ಬುಡ್ಡಿಗೆ ಅಕ್ಕಿ, ಒಣಕಾಯಿ ಹಾಕುತ್ತಿದ್ದಳು. ಬುಡ್ಡಿ ಕೂಡ ಅದಕ್ಕೆ ಧನ್ಯವಾದವಾಗಿ ಮೂರು ಬಾರಿ ಕಾ ಕಾ ಎನ್ನುತ್ತಿತ್ತು. ಇಬ್ಬರ ನಡುವೆ ಶಬ್ದವಿಲ್ಲದ ಸ್ನೇಹ ಆಳವಾಗಿ ಬೆಳೆದಿತ್ತು. ಒಂದು ದಿನ ಅಜ್ಜಿ ಬುಡಕಟ್ಟಿದ ಹೊತ್ತು ಬಾಯಲ್ಲಿ ಬೀಳುವಷ್ಟು ಆಹಾರವಿತ್ತು. ಆದರೆ ಅವರು ಎಂದಿನಂತೆ ಬುಡ್ಡಿಗೆ ಎರಡು ಅಕ್ಕಿ ಕಡ್ಡಿ ಹಾಕಿದರು. ಅಂದಿನಿಂದ ಬುಡ್ಡಿಯ ನಂಟು ಇನ್ನೂ ಬಲವಾಯಿತು. ಒಂದು ರಾತ್ರಿ ತೀವ್ರ ಗಾಳಿ ಮಳೆ ಹೊಡೆಯತೊಡಗಿತು. ಅಜ್ಜಿ ಮನೆಯ ತಾತ್ಕಾಲಿಕ ಹಾಸಿಗೆ ಹೊರಗಿನ ಓಟದಲ್ಲಿ ಇತ್ತು. ಅಜ್ಜಿ ಚಿಂತೆಪಡುತ್ತಾ ಬಾಗಿಲು ಮುಚ್ಚಿ ಮಲಗಿದಳು. ಆದರೆ ಉರಿಯುತ್ತಾ ಒಂದು ಅವರ ಬಾಗಿಲಿಗೆ ಕಾ ಕಾ ಎಂದು ಕೂಗಿತು. ಅಜ್ಜಿ ಮೂಢನಂಬಿಕೆಯಿಂದ ಬಾಗಿಲು ತೆರೆದಾಗ ಅಕ್ಕದ ಬೆಟ್ಟದಿಂದ ನೀರು ಹರಿದು ಬಂದು ಮನೆಯ ಮುಂದೆ ಪ್ರವೇಶಿಸತೊಡಗಿತು. ಬುಡ್ಡಿಯ ಶಬ್ದ ಕೇಳಿ ಎಚ್ಚೆತ್ತ ಅಜ್ಜಿ ಹೊರಗೆ ಬಂದಾಗ ನೀರು ಬಾಗಿಲನ್ನು ತಲುಪಿತ್ತು. ಅವರು ತಕ್ಷಣ ಒಳಗಡೆ ಎಬ್ಬಿ ಎತ್ತರದ ಹಾಸಿಗೆ ಮೇಲೆ ಹತ್ತಿದಳು. ಅಜ್ಜಿ ಬುದ್ಧಿವಂತಿಕೆ ಮತ್ತು ಬುಡ್ಡಿಯ ಎಚ್ಚರಿಕೆಯಿಂದ ಅವರ ಪ್ರಾಣ ಉಳಿಯಿತು. ಅಂದು ಅವರ ಮನೆ ಇನ್ನಷ್ಟು ಹಾಳಾಗಿ ಹೋಗಿದ್ದರೂ ಅವರು ತಮ್ಮ ಪ್ರಾಣ ಉಳಿಸಿಕೊಂಡರು. ಮರುದಿನ ಬೆಳಗ್ಗೆ ಹಳ್ಳಿ ಜನರು ಬಂದು ಅವರನ್ನು ಸ್ಥಳಾಂತರಿಸಿದರು. ಎಲ್ಲರಿಗೂ ಆಶ್ಚರ್ಯ, ಅಜ್ಜಿಯ ಪ್ರಾಣ ಉಳಿಸಿದುದು ಒಂದು ಕಾಗೆ. ಅವರು ಬಂದು ಕೇಳಿದರು, ಅಜ್ಜಿ, ಹೇಗೆ ನೀರು ಬಂದ್ ಬಂದದ್ದು? ನೀವು ಪಾರಾಗಿದ್ದೀರಾ? ಅಜ್ಜಿ ನಗು ಮಾಡಿ ಹೇಳಿದಳು, ನಮ್ಮ ಮನೆಯಲ್ಲಿ ದೇವರು ಎರಡು ಅಡಿಯಲ್ಲಿ ವಾಸಿಸುತ್ತಾನೆ. ಮೂರನೇ ಅಡಿಯಿಂದ ಬರುವವನು ಮಿತ್ರನಾಗಿರಬಹುದು. ಬುಡ್ಡಿಯ ಕೂಗು ದೇವರ ಎಚ್ಚರಿಕೆಯಂತೆ. ಅಂದು ಹಳ್ಳಿಯ ಮಕ್ಕಳು ಕಾಗೆಗೆ ಹೊಸ ಕುಂಡೆ ಹಾಕಿದರು. ಅಜ್ಜಿ ತಯಾರಿಸಿದ ತುಪ್ಪದ ಚಿರೋಟಿ ನೀಡಿದರು. ಬುಡ್ಡಿ ಕೇವಲ ಹಕ್ಕಿ ಅಲ್ಲ, ಅದು ಇವನಿ ಹಳ್ಳಿಯ ಕಾಯುವ ರಕ್ಷಕವಾಗಿತ್ತು. ಇದು ಕಾಗೆ ಮತ್ತು ಅಜ್ಜಿಯ ಕಥೆಯಾಗಿತ್ತು.